ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ, ಶೋಷಿತ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಜಿಲ್ಲೆಯ ಶಾಖೆಯ ಮುಖಾಂತರ ಈಗ ನಾವು ಸುದ್ದಿ ಮಾಧ್ಯಮ ಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಅಂದ್ರೆ ಈಗ ರಾಜ್ಯದಲ್ಲಿ ಬಹು ಚರ್ಚಿತ ವಿಷಯ ಕಾಂತರಾಜು ವರದಿ ಜಾರಿ ಆಗಬೇಕು ಅಂತಕ್ಕಂಥದ್ದು. ಆದರೆ ಇದರಲ್ಲಿ ತಪ್ಪು ಕಲ್ಪನೆಗಳು ಭಾಳ ಆಗ್ಯಾವ. ಯಾಕಂದರೆ ಇದು ಶೋಷಿತ ಮತ್ತು ದಲಿತ ಅಥವಾ ಯಾವುದೋ ಒಂದು ಪರವಾಗಿ ಮಾಡಿದ್ದಂತಲ್ಲ, ಎಲ್ಲ ಸಮಾಜಗಳ ಇದು ಜಾತಿ ಸಮೀಕ್ಷೆ ಅಲ್ಲ ಅಲ್ಲ, ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯ ಸಮೀಕ್ಷೆ ಇದು. ಕಳೆದ 10 ವರ್ಷಗಳ ಹಿಂದೆ ಕಾಂತರಾಜ್ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದ ಕಾಂತರಾಜು ಅವರ ಅಧ್ಯಕ್ಷತೆಯಲ್ಲಿ ಈ ಸಮೀಕ್ಷೆ ಆಗಿತ್ತು. ಸಮೀಕ್ಷೆ ಒಂದೇ ದಿವಸ ಮಾಡಿ ಅಥವಾ ಎಲ್ಲರ ಆಫೀಸಿನ ಕೂತ್ಕೊಂಡು ಮಾಡಿದಂಥದ್ದಲ್ಲ ಇದು. ಇಡೀ ಕರ್ನಾಟಕ ತುಂಬ ಎಲ್ಲ ಗಣತಿಗಳ ಸರ್ವೆಗಳನ್ನು ಮಾಡೋರು ಶಿಕ್ಷಕರನ್ನ. ಸುಮಾರು 1.64 ಲಕ್ಷ ಶಿಕ್ಷಕರು ಇಡೀ ಕರ್ನಾಟಕದ ಪ್ರತಿ ಹಳ್ಳಿ ಮತ್ತು ನಗರಗಳಲ್ಲಿ ಪ್ರತಿ ಮನೆಗೆ ಹೋಗದೆ ಮಾಡಿದಂಥ ಸಮೀಕ್ಷೆ ಅದು. ಅದರಲ್ಲಿ 100% 95% ಸಮೀಕ್ಷೆ ಆಗಿದೆ ಅಂತಕ್ಕಂಥ ಅಂಕಿ ಸಂಖ್ಯೆಗಳನ್ನು ಕೇಳ್ತಾ ಇದ್ದೀವಿ. ಯಾವುದೇ ಸಮೀಕ್ಷೆಗಳು ಮಾಡಿದರೂ 100ಕ್ಕೆ 100 ಆಗೋದಿಲ್ಲ. ಯಾಕಂದ್ರೆ ಕೆಲವೊಂದು ಜನರು ಆ ಸ್ಥಳ ಸಮಯದಲ್ಲಿ ಇರೋದಿಲ್ಲ ಅವ್ರ ಮನೆಯಲ್ಲಿ ಸರ್ವೆ ಸಮೀಕ್ಷೆ ಮಾಡೋಕ್ಕೋದಾಗ, ಅಥವಾ ಬೇರೆ ಬೇರೆ ಕಾರಣ ಸ್ವಲ್ಪ ಒಂದು 4-5% ಸಮೀಕ್ಷೆ ಆಗೋದಿಲ್ಲ. ಇದು ಸದ್ಯಕ್ಕೆ ಪಟ್ಟಣ ಪ್ರದೇಶದಲ್ಲಿ 94%, ಗ್ರಾಮೀಣ ಮಟ್ಟದಲ್ಲಿ 96%, ಟೋಟಲಿ 95% ಸಮೀಕ್ಷೆ ಆಗೈತಿ. ಅಂದರೆ ಈ ಕರ್ನಾಟಕ ರಾಜ್ಯದ ಆಗಿನ ಜನಸಂಖ್ಯೆ ಸುಮಾರು 6 ಕೋಟಿ ಇದ್ದರೆ 5 ಕೋಟಿ 70 ಲಕ್ಷ ಮಂದಿ ಜನರಿಗೆ ಸಮೀಕ್ಷೆಗೆ ಒಳಪಟ್ಟ, ಸುಮಾರು 30 ಲಕ್ಷ ಜನರು ಸಮೀಕ್ಷೆಗೆ ಒಳಪಟ್ಟಿಲ್ಲ. ಇದರ ಜೊತೆಗೆ ಈ ಹಿಂದೆ ಏನು ನಾವು 10 ವರ್ಷಕ್ಕೊಮ್ಮೆ ಜನಗಣತಿ ಆಗ್ತಿತ್ತು ಅಥವಾ ಮತದಾರ ಪಟ್ಟಿ ಮಾಡ್ತಿದ್ರು. ಇದನ್ನೆಲ್ಲ ಮಾಡೋರು ಶಿಕ್ಷಕರನ್ನ. ಶಿಕ್ಷಕರು ಯಾವುದೇ ಜಾತಿಗೆ ಸೀಮಿತ ಆದವರಲ್ಲ, ಶಿಕ್ಷಕರ ಎಲ್ಲ ಸಮಾಜದವ್ರು ಅದಾರ. ಆ ಶಿಕ್ಷಕರು ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿದ ಬಗ್ಗೆ ನಮಗೆಲ್ಲರಿಗೂ ಗೊತ್ತು. ನಾವು ಗ್ರಾಮೀಣ ಮಟ್ಟದಲ್ಲಿ ಇರೋರು, ನಮ್ಮ ನಮ್ಮ ಊರೊಳಗೆ ನಮ್ಮಲ್ಲಿ ಶಿಕ್ಷಕರು ಬಂದು ನಮ್ಮ ಮನೆ ಮನೆಗೆ ಎಲ್ಲರ ಮನೆಗೆ ಸಮೀಕ್ಷೆ ಮಾಡ್ಯಾರ. ಸೊ ಆಗ ಮಾಡಿದ್ದು ವರದಿ ಸಿದ್ದರಾಮಯ್ಯನವ್ರ ಅಧಿಕಾರ ಮುಗಿಯೋಕ್ಕಿಂತ ಮೊದಲು ಅದು ಬರಲಿಲ್ಲ. ಆಮೇಲೆ ಕುಮಾರಸ್ವಾಮಿ ಅವರು ಇದ್ದಾಗ, ಅಂದ್ರೆ ಸಂಯುಕ್ತ ಮಿಶ್ರ ಸರ್ಕಾರ ಇದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ಅದನ್ನು ಕೊಡಬೇಕಂತ ಪ್ರಯತ್ನ ಮಾಡಿದ್ರು. ಆಗಿನ ಕುಮಾರಸ್ವಾಮಿಯವರ
ಈ ಕಡೆ ಬರ್ರಿ, ಈ ಕಡೆ.
ಬಾಮಡ್ಯಪ್ಪ.
ಇಲ್ಲಿ ಸೈಲೆಂಟ್.
ಡಾಕ್ಟರ್, ಕಂಟಿನ್ಯೂಟಿ ಇರಲಿ, ಕ್ಯಾಮ್ರಾ ಚಾಲು.
ಸೊ ಅದು
ಸಮ್ಮಿಶ್ರ ಸರ್ಕಾರ.
ಸಮ್ಮಿಶ್ರ ಸರ್ಕಾರ ಇದ್ದಾಗ ಪುಟ್ಟರಂಗ ಶೆಟ್ಟಿ ಅಂತ ಹಿಂದುಳಿದ ವರ್ಗಗಳ ಸಚಿವರಿದ್ದರು. ಆವಾಗ ಈ ವರದಿಯನ್ನು ಅಂಗೀಕಾರ ಮಾಡೋದು ಅಂತಂದ್ರೆ ಆವಾಗ ಅದು ಅಂಗೀಕಾರ ಮಾಡಲಿಕ್ಕೆ ವಿರೋಧ ಮಾಡಿರಿ ಎಚ್ ಡಿ ಕುಮಾರಸ್ವಾಮಿ ಅವರು. ಅದು ಅಂಗೀಕಾರ ಮಾಡೋಂಗಿಲ್ಲ, ಸ್ವೀಕಾರ ಮಾಡೋಂಗಿಲ್ಲ, ಅದು ಹೀಗಾಗಿ ಉಳೀತು. ಅದೀಗ ಈಗಿನ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಅದು ಕಾಂತರಾಜ್ ಅವರ ಅಧಿಕಾರಾವಧಿ ಮುಗಿದ ಯಾರು ಜಯಪ್ರಕಾಶ್ ಶೆಟ್ಟಿಯವರು ಅಧ್ಯಕ್ಷತೆ, ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷತೆ ಅವರು ನೇಮಕ ಮಾಡಿದವರು BJP ಸರ್ಕಾರದವರು, ಆ ಸದಸ್ಯರು ನೇಮಕ ಮಾಡಿದವರು BJP ಸರ್ಕಾರದವರು. ಅಂಥ ಜಯಪ್ರಕಾಶ್ ಹೆಗಡೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಈ ವರದಿಯನ್ನು ಕೊಟ್ಟಿದ್ದರು. ನನಗನಿಸಿ ಮಾಡಿ ಮಾನ್ಯ ಕ್ಯಾಬಿನೆಟ್ ಮೀಟಿಂಗ್ ಆಗುವವರೆಗೂ ಮಂತ್ರಿಗಳಿಗೆ ಗೊತ್ತಿರಲಿಲ್ಲ, ಮುಖ್ಯಮಂತ್ರಿಗೆ ಗೊತ್ತಿರಲಿಲ್ಲ ಅದರೊಳಗೆ ಏನಾಯ್ತು ಅಂತ. ಈಗ ನನಗನಿಸಿ ಮಟ್ಟಿಗೆ ಎಲ್ಲ ಸಚಿವರಿಗೆ ಗೊತ್ತಾಗೈತೆ, ಯಾಕಂದರೆ ಎಲ್ಲರಿಗೂ ಕಾಪಿ ಕೊಟ್ಟಾರ. ಸೊ ಶಾಸಕರು ಇನ್ನೂ ಎಲ್ಲರಿಗೂ ಗೊತ್ತಾಗೈತಿ ಇಲ್ಲ ಗೊತ್ತಿಲ್ಲ, ನಮಗೆ ಯಾರಿಗಂತೂ ಗೊತ್ತೇ ಇಲ್ಲ ಅದು ಏನೈತಿ ವರದಿ ಒಳಗೆ. ಆದ್ರೆ ನಮ್ಮ ಆಗ್ರಹ ಏನಂದ್ರೆ, ಇದು ಈ ಸಮೀಕ್ಷೆ ಇರ್ಬೋದು, ಇದರಿಂದ ಜಾತಿಗಳ ಸಂಖ್ಯೆ ಗೊತ್ತಾಗತ್ತೆ, ಯಾವ ಜಾತಿಯವ್ರು ಎಷ್ಟು ಜನ ಅದಾರ ಅದನ್ನು ಅಂಗೀಕಾರ ಮಾಡಲಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಈಗಾಗಲೇ 2 ಸಲ ತೀರ್ಮಾನ ಕೊಟ್ಟೈತಿ. ಈ ರಿಸರ್ವೇಷನ್ ಕೊಟ್ಟಾಗ ರಾಜಕೀಯ ಮೀಸಲಾತಿ ಇರ್ಬೋದು, ಔದ್ಯೋಗಿಕ ಮೀಸಲಾತಿ ಇರ್ಬೋದು, ಶೈಕ್ಷಣಿಕ ಮೀಸಲಾತಿ ಕೊಟ್ಟಾಗ ನೀವು ಯಾವ ಆಧಾರದ ಮೇಲೆ ಇವರಿಗೆ ಮೀಸಲಾತಿ ಕೊಡಾಕತ್ತೀರಿ, ನಿಮ್ಮ ಕಡೆ ಅಂಕಿ ಸಂಖ್ಯೆ ಎಲ್ಲಿದಾವ ಅಂತ ಕೇಳಿದ್ದೆ ಸುಪ್ರೀಂ ಕೋರ್ಟ್. ಸೊ ಇದನ್ನು ಕೊಡೋದ್ರಿಂದ ಆಯಾ ಸಮುದಾಯಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ ಮೀಸಲಾತಿಯನ್ನು ಕೊಡ್ತಕ್ಕಂಥದ್ದು ಎಷ್ಟು ಪರ್ಸೆಂಟ್ ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋ ನಿರ್ಣಯ ಮಾಡಲಿಕ್ಕೆ ಈ ಅಂಕಿ ಸಂಖ್ಯೆಗಳ ಅವಶ್ಯಕತೆ. ಭಾಳ ಮಂದಿ ಅದನ್ನು ನೋಡ್ದನ ಈಗ 2-3 ವರ್ಷದಿಂದ ಕೇಳ್ತಾ ಇದ್ದೀವಿ ನಾವು, ಅವೈಜ್ಞಾನಿಕವಾಗೈತಿ ಅವೈಜ್ಞಾನಿಕವಾಗೈತಿ ಅಂತ ಭಾಳ ಮಂದಿ ಹೇಳ್ತಾರೆ. ಆ ಅವೈಜ್ಞಾನಿಕ ಆಗೈತೆ ಬಿಟ್ಟೈತೆ ಅಂತ ಗೊತ್ತಾಗೋದೇ ಯಾವಾಗಿದು ಆ ವರದಿ ನೋಡಿದ, ಆ ವರದಿ ನೋಡ್ದನ ಆ ವರದಿ ಒಳಗೆ ಏನೈತೆ ಅನ್ನೋದು ಗೊತ್ತಿಲ್ಲದ ತಪ್ಪು ಕಲ್ಪನೆಯನ್ನು ಜನರಿಗೆ ಕೊಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾವು ಹೇಳೋದೇನೆಂದ್ರೆ, ಈ ಒಂದು ಸಮೀಕ್ಷೆ ಒಪ್ಕೊಳ್ಳಿ, ಒಂದೇ ಲೋಪದೋಷಗಳಿದ್ದರೆ ಸರಿ ಮಾಡ್ಕೊಳ್ಳಿ, ನಾವೇನು ಬೇಡ ಅನ್ನೋದಿಲ್ಲ. ಆದರೆ 169 ಕೋಟಿ ಸರ್ಕಾರಿ ಹಣವನ್ನು ಖರ್ಚು ಮಾಡಿ ಒಂದು ಸಂಸ್ಥೆಯ ವತಿಯಿಂದ, ಅಂದ್ರೆ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಶಾಸನಬದ್ಧ ಸಂಸ್ಥೆ ಅದು. ಆ ಸಂಸ್ಥೆಯಿಂದ, ಯಾಕಂದ್ರೆ ಅಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರು ಬೇರೆ ಬೇರೆ ಜಾತಿಯವರು ಇರ್ತಾರೆ, ಒಂದೇ ಜಾತಿಯವರು ಇರೋದಿಲ್ಲ. ಅವರು ಎಲ್ಲರೂ ಕೂಡಿ ಸಮೀಕ್ಷೆ ಮಾಡಿಸಿದ್ದು ಒಪ್ಕೊಂಡ ಮೇಲೆ ಆ ಒಪ್ಕೊಂಡ ಮ್ಯಾಗ ಏನೈತಿ ಗೊತ್ತಾಗತ್ತೆ, ಜನರಿಗೂ ಚರ್ಚೆ ಬರಲ್ಲ.
ಅಥವಾ ಜನರಿಗೆ ಗೊತ್ತಾಗಲಿ, ಅದರ ಲೋಪದೋಷ ಇದ್ದರೆ ತಿದ್ದುಪಡಿ ಮಾಡಿ, ನಮ್ಮದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅದನ್ನು ಮಾಡೋದನ್ನ ಕೆಲವು ಮಂದಿ ನಮ್ಮ ಸಮಾಜ ಕಡಿಮೆ ಐತಿ, ನಿಮ್ಮ ಸಮಾಜ ಕಡಿಮೆ ಐತಿ ಅಂತಕ್ಕಂಥ ಗೊಂದಲದಲ್ಲಿ ಈಗ ನಮ್ಮ ಎಲ್ಲ ಸಮಾಜ ಯಾಕೆ ನಾವೆಲ್ಲ ವೇದಿಕೆ ಮ್ಯಾಗೂ ಕೆಲವೊಂದು ಸಮಾಜ ಸಂಘಟನೆಯವರು ಇದೀವಿ ನಾವು. ನಾವೆಲ್ಲ ಹೇಳ್ಕೋತ ಬಂದೀವಿ, ಮೊದಲು ಹೇಳ್ಕೋತ ಬಂದೀವಿ, ಸಮೀಕ್ಷೆಯಲ್ಲೇ ಏನಿಲ್ಲ. ಅಜ್ಮಾಸ್ ನಾವು ಕುರುಬರು ನಮ್ಮದು 90 ಲಕ್ಷ ಐತಿ, SC ಸಮಾಜದವ್ರು ಇಲ್ಲ ನಮ್ಮದು 2 ಕೋಟಿ ಐತಿ, ST ಸಮಾಜದವ್ರು 1 ಕೋಟಿ ಐತಿ, ಅಥವಾ ಲಿಂಗಾಯತರು 2 ಕೋಟಿ ಇದ್ದೀವಿ, ಒಕ್ಕಲಿಗರು 2 ಕೋಟಿ ಇದ್ದೀವಿ. ಅದನ್ನೆಲ್ಲ ಹಂಗೆ ಹೇಳಿದ್ದೆಲ್ಲ ಲೆಕ್ಕ ಮಾಡಿದ್ರೆ 20 ಕೋಟಿ ಆಕತಿ. ನಮ್ಮ ಜನಸಂಖ್ಯೆ ಇರೋದು ಎಷ್ಟು? ಸಮೀಕ್ಷೆ ಆದಾಗ 6 ಕೋಟಿ ಇತ್ತು, ಈಗ 7 ಕೋಟಿ. 7 ಕೋಟಿ ಜನಸಂಖ್ಯೆ ಒಳಗೆ ಇರ್ಬೇಕಲ್ಲ ನಾವು ಎಲ್ಲ ಜಾತಿಯವರು. ಮತ್ತು ನಮ್ಮ ಅಂಕಿ ಸಂಖ್ಯೆಗಳು ಹೇಳ್ಕೊತ ಹೋಗ್ಬಿಟ್ರೆ ನಾವೆಲ್ಲರೂ ಕಡಿಮೆ ಯಾರೂ ಹೇಳ್ಕೊಳಕತ್ತಿಲ್ಲ, ನಮಗೆ ಲೆಕ್ಕೂ ಇಲ್ಲ. ಅಜಮಾಸ್ ಪಂಚಾಯತ್ ನಮ್ಮ ಇಷ್ಟು ಹೋಟದು, ನಮ್ಮ ಇಷ್ಟು ಜನಸಂಖ್ಯೆ ಐತಿ, ಇಷ್ಟು ಜನ ಅಂದ್ರೆ ಸರ್ಕಾರಿ ಸೌಲಭ್ಯಗಳನ್ನ ಪಡ್ಕೊಳಕ್ಕೆ ಮಧ್ಯಂತರಲ್ಲಿ ಒಂದು ವ್ಯವಸ್ಥೆ ಐತಿ. ನಾವು ಬಹುಸಂಖ್ಯಾತರು ಬಹುಸಂಖ್ಯಾತರು ಅಂಥೇಳಿ ಎಲ್ಲ ಸೌಲಭ್ಯಗಳನ್ನ ಕೆಲವೊಂದು ಸಮಾಜ ಅಷ್ಟೇ ತಗೋತ ಬಂದವು, ಅವ್ರು ದಬಾಣಿಕೆ ಮಾಡ್ಕೋತ ಬಂದ. ನಮ್ಮ ಭಟ್ ಸಮಾಜ ಐತಿ, ಇಷ್ಟು ಸಮಾಜ. ನಿಜವಾಗಿರೋದು 1831ರಲ್ಲಿ ಸಮೀಕ್ಷೆ ಆಗೈತಿ, ಅದು ಬ್ರಿಟಿಷ್ ಗೌರ್ಮೆಂಟಿಂದ ಸಮೀಕ್ಷೆ ಆಗೈತಿ. ಆವಾಗಿನ ಅಂಕಿ ಸಂಖ್ಯೆ ಪ್ರಕಾರ ಹೇಳೋದಿಲ್ಲ ಯಾರು. ಆವಾಗ ನಮ್ಮ ಉದಾಹರಣೆ ನಮ್ಮ ಕುರುಬ ಸಮಾಜ ಅವಾಗ 8% ಇತ್ತು, ಈಗಲೂ ಭಾಳ ಅಂದ್ರೆ 9% ಆಗಿರ್ಬೋದು ಅಥವಾ 8% ಅಷ್ಟೇ ಇರ್ಬೋದು. ನಾವು 15% ಯಾಕನ್ನ ಐತೆ ಅನ್ನಕ್ಕೆ ಬೋದಿಲ್ಲ. ಅಥವಾ SC ಸಮಾಜ ಇಷ್ಟು ಎಷ್ಟು ಪರ್ಸೆಂಟ್ ಇತ್ತು ಅದರ ಸ್ವಲ್ಪ ಹೆಚ್ಚಾಗ್ಬೋದು. ಅದಕ್ಕಾಗಿ ಬಂಧುಗಳೇ, ಈಗ ನಾ ಹೇಳೋದು ಅಂದ್ರೆ ಈ ವರದಿ ಜನರಿಗೆ ಚರ್ಚೆಗೆ ಬರಲಿ, ಸರ್ಕಾರ ಇದನ್ನು ಒಪ್ಕೋಬೇಕು. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ 100 ಸಲ ಹೇಳೈತಿ, ರಾಹುಲ್ ಗಾಂಧಿಯವ್ರು ಹೇಳ್ಯಾರ ಇಡೀ ದೇಶದಲ್ಲಿ ಜಾತಿ ಗಣತಿ ಮಾಡ್ತೀವಿ. ಈ ಸಮೀಕ್ಷೆ ಏನೈತಿ, ಈ ಸಮೀಕ್ಷೆ ಒಳಗೆ ಶೈಕ್ಷಣಿಕ, ಔದ್ಯೋಗಿಕ ಸಮೀಕ್ಷೆ, ಆರ್ಥಿಕ ಸಮೀಕ್ಷೆ ಆದರೂ ಸಹಿತ ಅಲ್ಲಿ 54 ಕಾಲಮ್ ಇದ್ದು ಆ ಫಾರ್ಮ್ದಾಗ 54 ಕಾಲಮ್ದಾಗ ಧರ್ಮ ಮತ್ತು ಜಾತಿ ಕಾಲಮ್ ಇದ್ದು, ಉಪಜಾತಿ ಒಂದು ಕಾಲಮ್ ಇತ್ತು. ಅವರು ತಮ್ಮ ಜಾತಿ ಯಾವುದ್ರೊಳಗೆ ಐತಿ ಅದ್ರೊಳಗೆ ಬರ್ಸ್ಯಾರು. ಈಗ ನಾನು ಕುರುಬ, ನನ್ನ ಧರ್ಮ ಹಿಂದೂ, ನಾನು ಧರ್ಮದ ಕಾಲಮ್ದಾಗ ಹಿಂದೂ ಅಂತ ಬರ್ಸಿರ್ಬೋದು, ಕುರುಬ ಅಂತ ಬರ್ಸಿದ್ದೀನಿ. ಉಪಪಂಗಡಗಳನ್ನ ಬರ್ಸೋರು ಯಾರು ಬೇಕೋ ಅವ್ರು ಬರ್ಸ್ಯಾರ, ಯಾರು ಬೇಕೋ ಬಿಟ್ಟಾರ. ಇಲ್ಲಿ ದ್ವಂದ್ವ ಐತಿ. ಯಾಕಂದ್ರೆ ಕೆಲವೊಂದು ಜಾತಿಯವರು ಮೀಸಲಾತಿಗೆ ಒಂದು ಬೇರೆ ಜಾತಿ ಹೇಳ್ತಾರೆ, ರಾಜಕೀಯವಾಗಿ ಒಂದು ಬೇರೆ ಜಾತಿ ಹೇಳ್ತಾರೆ. ಅವ್ರಿಗೆ ಸಮಸ್ಯೆ ಆಗೈತಿ ಅದು. ನಾವು ರಾಜಕೀಯವಾಗಿ ಅದನ್ನು ಹೇಳ್ತೀವಿ, ಧಾರ್ಮಿಕವಾಗಿ ಅದನ್ನು ಹೇಳ್ತೀವಿ. ಇಲ್ಲಿ ನನಗನ್ಸಿಬಿಟ್ಟು ಹಿಂದುಳಿದ ವರ್ಗಗಳು ಶೋಷಿತರು, OBC, Muslims and SC ST, ನಾವ್ಯಾರೂ ಬ್ಯಾರೇದು ಹೇಳೋದಿಲ್ಲ. ಮೀಸಲಾತಿಗೂ ಅದನ್ನು ಹೇಳ್ತೀವಿ,
ಜಾತಿ ಹೇಳೋದು
ಜಾತಿ ಹೇಳೋದ್ರ ಅದನ್ನು ಹೇಳ್ತೀವಿ, ರಾಜಕೀಯವಾಗಿ ಅದನ್ನು ಹೇಳ್ತೀವಿ. ಕೆಲವೊಂದು ಜಾತಿಯವ್ರು ಏನು ಮುಂದುವರೆದ ಜನಾಂಗ ಅಂತ ಹೇಳ್ಕೋತಾರೆ, ಇವರು ಒಂದೊಂದು ಸಂದರ್ಭದಲ್ಲಿ ಒಂದೊಂದು ರೀತಿ ಹೇಳ್ತಾರೆ. ಒಂದು ಸಂದರ್ಭದಾಗ ನಾವು ಈ ಸಮಾಜ ಅಂತ, ಒಂದು ಸಂದರ್ಭದಾಗ ನಾವು ಈ ಸಮಾಜ ಅಂತ. ಅದಕ್ಕೆ ಅನೇಕ ಉದಾಹರಣೆ ಕೊಡ್ತೀನಿ ನಾ. ಸೊ ಅದಕ್ಕಾಗಿ ನಿಮ್ಮ ದ್ವಂದ್ವಗಳಿಗೆ ಸರ್ಕಾರದ ಮ್ಯಾಗ ಗೂಬೆ ಕುಂಡ್ರಿಸ್ಬೇಡ. ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ಸಮಾಜದ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಹಾಕಬೇಡ. ನಮ್ಗೆ ಭಾಳ ಸಂತೋಷ ಐತಿ. ಒಂದು ವೇಳೆ ವೀರಶೈವ ಸಮಾಜದವ್ರು ಎಲ್ಲರೂ ನಾವು ವೀರಶೈವರ ಲಿಂಗಾಯತರು ಅಂತ ಹೇಳ್ಕೊಂಡು ಸಂಖ್ಯೆ ದೊಡ್ಡದಾದ್ರೆ ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ದು ಸಂಖ್ಯೆ ದೊಡ್ಡದಾಗಲಿ. ಆದ್ರೆ ಒಂದೇ ಹೇಳಿ, ಮೀಸಲಾತಿಗೆ ಒಂದು ಬೇರೆ ಹೇಳೋದು, ಧಾರ್ಮಿಕವಾಗಿ ಒಂದು ಬೇರೆ ಹೇಳೋದು ಮಾಡಬೇಡ. ಮೀಸಲಾತಿ ಒಂದೊಂದು ಕಮ್ಯುನಿಟಿ ಎರಡೆರಡು ಮೀಸಲಾತಿ ತೊಗೋತಾರೆ. ಈಗ SC ಮೀಸಲಾತಿ ಎಷ್ಟ ತೊಗೋತಾರೆ, ST ಮೀಸಲಾತಿ ಎಷ್ಟ ತೊಗೋತೀವಿ, ಉಪ್ಪಾರು ಗ್ರೂಪ್ 1 ಅಷ್ಟೇ ಮೀಸಲಾತಿ ತೊಗೋತಾರೆ, ಕುರುಬರು 2A ಅಷ್ಟೇ ಮೀಸಲಾತಿ ತೊಗೋತೀವಿ ನಾವು. ಕೆಲವೊಂದು ಜಾತಿ ಅವ್ರು 2A ಮೀಸಲಾತಿನೂ ತೊಗೋತಾರೆ, 3B ಮೀಸಲಾತಿನೂ ತೊಗೋತಾರೆ. ಎಲ್ಲ ಅದರಾಗೂ ಇರಲಿ ಇದ್ರಾಗೂ ಇರಲಿ. ಹಿಂಗಾಗಿ ಏನಾಗೈತೆ ಅಂದ್ರೆ ಯಾರಿಗೆ ಸಿಗಬೇಕಾಗಿತ್ತು, SC ಜನಾಂಗಕ್ಕೆ ಸಿಗಬೇಕಾದಂಥ, ST ಜನಾಂಗಕ್ಕೆ ಸಿಗಬೇಕಾದಂಥದ್ದು, ನಿಜವಾದ ಹಿಂದುಳಿದ ವರ್ಗದ ಸಿಗಬೇಕಾದದ್ದು ಸೌಲಭ್ಯಗಳನ್ನ ಕಸ್ಕೋತಾರೆ. ಈಗ ಮುಸಲ್ಮಾನರು ಅವ್ರು ಹೋಗಿ ಅವ್ರ ಮನೆಗೆ ಹೋಗಿದ್ರೆ ನೀವು ಯಾವ ಸಮಾಜದವ್ರಿಗೆ ಮುಸಲ್ಮಾನರು ಇರ್ತಾರೆ. ನಾವು ಕಟಕರು, ನಾವು ಪಿಂಜಾರು, ನಾವು ಹಂಗನ್ನೋದಿಲ್ಲ. ಈಗ ನಮ್ಮ ಮನೆಗೆ ಆದ್ರೆ ಕುರುಬರು ಅಂತ ಹೇಳ್ತೀವಿ. ನಾವು ಒಡೆಯರು ಎಲ್ಲ ಅಥವಾ ನಾವು ಹತ್ತಿ ಕಂಕಣ ಉಣ್ಣಿ ಕಂಕಣ ಅಂತ ಹೇಳಂಗಿಲ್ಲ. ನಮ್ಮ ಇಡೀ ಕರ್ನಾಟಕದ ಎಲ್ಲೇ ಹೋಗಿ ಕೇಳಿದ್ರು ನೀವು ಯಾವ ಜಾತಿ ಕುರುಬರು ಅಂತ ಹೇಳ್ತೀವಿ. SCನೂ ಅಷ್ಟೇ, SC ಸಮಾಜಗಳು ಸಹಿತ ತಮ್ಮ ತಮ್ಮ ಜಾತಿ ಅಷ್ಟೇ ಹೇಳ್ತಾರೆ, ಬೇರೆ ಹೇಳೋದಿಲ್ಲ. ST ಸಮಾಜನೂ ಅಷ್ಟೇ. ಸೊ ನಮಗೇನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಇರೋರು ಪ್ರಾಬ್ಲಮ್ ಮಾಡ್ಕೊಂಡಾರ, ಸರ್ಕಾರ ಹೊಣೆ ಅಲ್ಲ ಅದಕ್ಕೆ. ಸರ್ಕಾರದ ಏನೂ ಕೈವಾಡಿಲ್ಲ, ಸುಮ್ಮ ಅದನ್ನು ಬಿಂಬಿಸಾಕತ್ತ. ಸೊ ತಪ್ಪು ಕಲ್ಪನೆಗಳನ್ನು ಕೊಟ್ಟು ಜನರನ್ನು ಹಾದಿ ತಪ್ಪಿಸೋಕ್ಕಿಂತ ನಿಜ ಒಪ್ಕೋರಿ, ನೀವು ಒಪ್ಕೋರಿ. ನಾವೆಲ್ಲರೂ ವೀರಶೈವರು, ನಾವು ಲಿಂಗಾಯತರು ಅಂತ ಹೇಳಿ ಖುಷಿ ಐತಿ ನಮಗೆ. ನೀವು 2 ಕೋಟಿ ಅಲ್ಲಿ 2.5 ಕೋಟಿ ಅಲ್ಲಿ ನಮ್ದೇನು ಪ್ರಾಬ್ಲಮ್ ಇಲ್ಲ. ನಾವು ಒಪ್ಕೊಂಡಿವಿ. ನೀವು ಮೊದಲಿಂದ್ರೂ ಕರ್ನಾಟಕದಲ್ಲಿ ದೊಡ್ಡ ಸಮಾಜ ಲಿಂಗಾಯತ, ಸೆಕೆಂಡ್ ಒಕ್ಕಲಿಗ ಅಂತ ಒಪ್ಕೊಂಡಿವಿ, ಈಗೂ ಒಪ್ಕೋತೀವಿ. ಆದ್ರೆ ನೀವು ಸಮೀಕ್ಷೆಗೆ ಬಂದಾಗ ಬೇರೆ ಹೇಳಿ. ಈಗ ನಾವು ಭಾಳ ಜನ ಅಂದ್ರೆ ಮೀಸಲಾತಿ ಸಲ ಬೇರೆ ಹೇಳ್ತೀರಿ, ನೀವು ಮೀಸಲಾತಿ ಸಲ ಬೇರೆ ಹೇಳ್ತೀರಿ, ಧಾರ್ಮಿಕ ಬಂದ ಇದು ಈ ಕನ್ಫ್ಯೂಷನ್ ಏನೈತಿ, ಸರ್ಕಾರ ತಪ್ಪಿಲ್ಲದರಲ್ಲಿ ಸರ್ಕಾರದ ಮೇಲೆ ಗೂಬೆ ಕೂಡಿಸ್ತಕ್ಕಂಥ ಕೆಲಸ ಆಗ್ತೈತಿ. ಇದು ಆಗಬಾರ್ದು. ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ನಾವು. ಈ ಬೆಳಗಾವಿ ಜಿಲ್ಲಾ ಹಿಂದುಳಿದ ವರ್ಗ, ದಲಿತ, ಅಲ್ಪಸಂಖ್ಯಾತ ಏನು ನಾವು ನಾಯಕರೆಲ್ಲ ಶೋಷಿತರು, ನಾವೇನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇದೇನು ಸಮೀಕ್ಷೆ ಐತಿ, ಇದನ್ನು ಕ್ಯಾಬಿನೆಟ್ ಒಪ್ಕೋಬೇಕು. ಒಪ್ಕೊಂಡು ನೀವು ಲೋಪದೋಷ ಇದ್ರ ತಿದ್ದುಪಡಿ ಮಾಡಿರಿ, ಇದನ್ನು ಜಾರಿ ಮಾಡಬೇಕು. ಜಾರಿ ಮಾಡೋದ್ರಿಂದ ಎಲ್ಲ ಸಮಾಜದ ಎಲ್ಲ ಹಿಂದುಳಿದ ವರ್ಗ, ಎಲ್ಲ ದಲಿತರಿಗೆ, ಮುಸಲ್ಮಾನರಿಗೆ ನ್ಯಾಯ ಸಿಗ್ತೈತೆ ಅಂತಕ್ಕಂಥ ಮಾತನ್ನು ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಡಾಕ್ಟರ್, ಏನಾಗಿದೆ ಈಗ ಕೆಲವು ಸಚಿವರು ತಮ್ಮ ಸಮಾಜಗಳ ಮೀಟಿಂಗ್ ಮಾಡಿ selective portion of the report leak ಮಾಡಿದ್ದಾರೆ. ಈಗ ಬಹಿರಂಗ ಆಗಿಲ್ಲ, ಬಟ್ ಸೆಲೆಕ್ಟಿವ್ಲಿ ಲೀಕ್ ಆಗಿದ್ದಾರೆ. ಕೆಲವು ಮಿನಿಸ್ಟರ್ಸ್ ತಮ್ಮ ಕಮ್ಯುನಿಟಿ ಮೀಟಿಂಗ್ ಮಾಡಿ ಅವರು ಸ್ಪ್ರೆಡ್ ಮಾಡ್ತಾ ಇದು ಮಾಡಿದ್ದಾರೆ. ಕ್ಯಾಬಿನೆಟ್ದಾಗ ಒಮ್ಮತಿಲ್ಲ ಇದ್ರ ಬಗ್ಗೆ.
ಕ್ಯಾಬಿನೆಟ್ನಾಗ ಒಮ್ಮತ್ತಿಲ್ಲ ಅನ್ನೋ ಕ್ವಶನ್ ಆಮ್ಯಾಗ ಹೇಳ್ತೀನಿ ಸರ.
ಆಮೇಲೆ ಆಗುತ್ತೆ, ಆಮೇಲೆ.
ಇದು ಒಂದು ಮಿನಿಟ್, ಇದು ಜಾತಿ ಗಣತಿ ಇನ್ನೂ ಕಾಂತರಾಜು ಅವರು ಕೊಡ್ತಾರಂತ ಗೊತ್ತದ, ಅಥವಾ ಕುಮಾರಸ್ವಾಮಿ ಅವ್ರ ಸರ್ಕಾರ ಇದನ್ನು ಒಪ್ಕೋರಂತೆ ಪುಟ್ಟರಂಗ ಶೆಟ್ಟಿ ಅವ್ರಿಗೆ ಕಡೆ ಒಂದು ಮಿನಿಟ್, ಒಂದು ಮಿನಿಟ್ ಹೇಳ್ತ ಅದನ್ನು ಹೇಳ್ತೀನಿ ಸರ್.
ಅಲ್ಲಲ್ಲ ಅಲ್ಲ, ನಾನು ಅಲ್ಲ, ಈಗಿನ ಫ್ಯಾಕ್ಟ್ ಬರೋಣ. ಈಗ 12 ವರ್ಷ ಆಯ್ತು, ಅದು ರಿಪೋರ್ಟ್ ರಿಡಂಡೆಂಟ್ ಇದೆ.
ಎಸ್ ಎಸ್
ಈಗ ಇನ್ನೊಮ್ಮೆ ಮಾಡ್ಬೇಕಾಗ ಎವ್ರಿ 10 years demography change ಆಗತ್ತೆ. That is different. ಈಗ ನಾನೇನ್ ಹೇಳೋದು, ಕೆಲವು ಮಿನಿಸ್ಟರ್ಸ್ ಸೆಲೆಕ್ಟಿವ್ ಪೋರ್ಷನ್ಸ್ ಲೀಕ್ ಮಾಡಿದ್ದಾರೆ.
ನಾ ಅದನ್ನು ಹೇಳ್ತೇನೆ ಸರ್. ನೀವು
ಈಗ ಡಿ.ಕೆ. ಶಿವಕುಮಾರ್ ತಮ್ಮ ಸಮಾಜದ ಮೀಟಿಂಗ್ ಮಾಡಿದ್ದಾರೆ, ಹಂಗ ಮಲ್ಲಿಕಾರ್ಜುನ್ ತಮ್ಮ ಸಮಾಜದ ಮೀಟಿಂಗ್ ಮಾಡ್ಕೊಂಡಾರ. ಹಂಗ ಅವರು ತಮ್ಮ ಕನ್ವೀನಿಯನ್ಸ್ ಪ್ರಕಾರ selective portions of the report ಅವರು ತಮ್ಮ ಕನ್ವೀನಿಯನ್ಸ್ ಪ್ರಕಾರ ಹೇಳಿ ಸಮಸ್ಯೆ ಕ್ರಿಯೇಟ್ ಮಾಡಿದ್ದಾರೆ. ಅಂದ್ರೆ ಸರ್ಕಾರದವ್ರು ಸಮಸ್ಯೆ ಕ್ರಿಯೇಟ್ ಮಾಡ್ಯಾರ ಮಿನಿಸ್ಟರ್ಸ್.
ಹೇಳೋಣ ತಗೋರಿ.
ಜನರಿಗೆ ಏನು ಗೊತ್ತಿದ್ದಿದ್ದಿಲ್ಲ ರಿಪೋರ್ಟ್ ಬಗ್ಗೆ.
ಇದು ಸರ್ಕಾರದಲ್ಲಿ ಇರೋರು ಮಾಡ್ಯಾರ ಅನ್ನೋದಕ್ಕಿಂತನೂ ಕಮ್ಯುನಿಟಿ ಮ್ಯಾಗ ಚಾಲೂ ಆಗ್ಯಾವ್ರಿ ಅವ್ರು. ಮುಂದುವರೆದ ಜನಾಂಗದವರು ಈ ಸಮಸ್ಯೆ ಎಬ್ಸಾತಾರೆ. ಇದಕ್ಕೆ ಹೇಳಿದೆ ಇದೆ ಏನಂದ್ರೆ, ಉದಾಹರಣೆ ಲಿಂಗಾಯತರು ಮತ್ತು ಒಕ್ಕಲಿಗರು. ಇಲ್ಲಿ ಮೊದಲಿಂದು ಏನೈತೆ ಕರ್ನಾಟಕದಲ್ಲಿ ಅಂದ್ರೆ ಲಿಂಗಾಯತರು ಫಸ್ಟು, ಸೆಕೆಂಡ್ ಒಕ್ಕಲಿಗರು. ಅದಕ್ಕೇನು ನಮ್ದು ಅಬ್ಜೆಕ್ಷನ್ ಇಲ್ಲ. ಈ ಸಮೀಕ್ಷೆ ಪ್ರಕಾರ ಫಸ್ಟ್ SC ಬರ್ತಾರೆ. ಯಾಕೆ SC ಬಂದರು? ಸೆಕೆಂಡ್ ಮುಸ್ಲಿಂ ಬರ್ತಾರೆ. ಯಾಕೆ ಸೆಕೆಂಡ್ ಮುಸ್ಲಿಂ ಬಂದರು? ಇದು SCಗಳ ಮನೆಗೆ ಹೋಗಿ ನಿಮ್ಮ ಸಮಾಜ ಆದ್ರೆ SC ಕಮ್ಯುನಿಟಿಗೆ ಸಂಬಂಧಪಟ್ಟ ಕಮ್ಯುನಿಟಿನ ಹೇಳ್ತಾರೆ. ಮುಸಲ್ಮಾನರ ಮನೆಗೆ ಹೋದ್ರೂ ಪಂಗಡ ಹೇಳಂಗಿಲ್ಲ, ಮುಸಲ್ಮಾನರು ಅಂತ ಹೇಳ್ತಾರೆ. ಸೊ ಅದ ಲಿಂಗಾಯತರ ಮನೆಗೆ ಹೋದ್ರೆ ಲಿಂಗಾಯತ ಉಪಜಾತಿಗಳು ಈಗ ಏನು ಕರ್ನಾಟಕದ ಉತ್ತರ ಕರ್ನಾಟಕಕ್ಕೆ ದಕ್ಷಿಣ ಕರ್ನಾಟಕ ಡಿಫ್ರೆನ್ಸ್ ಹೇಳ್ತು ನಿಮ್ಗೆ ಜಾತಿದು. ಈಗ ಉದಾಹರಣೆ ಗಾಣಿಗ, ಗಾಣಿಗ ಸೌತ್ ಕರ್ನಾಟಕದ ಬ್ಯಾಕ್ವರ್ಡ್, ಉತ್ತರ ಕರ್ನಾಟಕದ ಗಾಣಿಗ ಲಿಂಗಾಯತ ಗಾಣಿಗ. ಪುಟ್ಟಸ್ವಾಮಿ ಅಂತ ಮಂತ್ರಿ ಇದ್ದರು, ತಮ್ಗೆ ಗೊತ್ತದ, ಕೋಆಪರೇಟಿವ್ ಮಿನಿಸ್ಟರ್ ಹಿಂದೆ ಹೆಗಡೆ ಅವರು, ಸಾರಿ ಯಡಿಯೂರಪ್ಪ ಗೌರ್ಮೆಂಟ್ದಾಗ. ಅವು ಈಗ ಸ್ವಾಮಿಗಳಾಗ್ಯಾರ, ಅದ ಗಾಣಿಗ ಮಹಾಮಠದ ಸ್ವಾಮಿಗಳಾಗ್ಯಾರ ಪುಟ್ಟಸ್ವಾಮಿ ಅವರು. ಅವರು ಗಾಣಿಗ. ಇಲ್ಲಿ ಉದಾಹರಣೆ ನಮ್ಮ ಸೌದಿಯವರು ಲಿಂಗಾಯತ ಗಾಣಿಗ. ಗಾಣಿಗರಿಗೆ ರಿಸರ್ವೇಷನ್ ಐತಿ, ಅದನ್ನು ಇವ್ರು ಉಪಯೋಗ ಮಾಡ್ಕೊಳತ್ತಾರ. ಅವಾಗ ಇವ್ರು ಗಾಣಿಗ ಅಂತ ಹೇಳ್ತಾರೆ. ಇದು ರಿಸರ್ವೇಷನ್ ಬೇಕಂದ್ರೆ ಗಾಣಿಗ ಅಂತ ಹೇಳ್ತಾರೆ. ನೀವು ಯಾವ ಸಮಾಜ ಅಂದ್ರೆ ಲಿಂಗಾಯತ ಅಂತ.
ಏನು
ಸಮೀಕ್ಷೆಗೆ ಹೋದಾಗ ಒಂದೆರಡು ಲಿಂಗಾಯತದ ಬರ್ಸಿದೇವು, ನಮ್ಗೆ ಮೀಸಲಾತಿ ಸಿಗ್ಲಿಕ್ಕಿಲ್ಲ ಅನ್ನೋ ಉದ್ದೇಶ ಗಾಣಿಗ ಅಂತ ಬರ್ಸ್ಯಾರು. ಈಗ ಉದಾಹರಣೆ ಹೂಗಾರ, ಕುಂಬಾರ, ಮಡಿವಾಳ, ದೇವಾಂಗ, ಲಿಂಗಾಯತ ಸಮಾಜದ 18 ಉಪಜಾತಿಗಳು 2A ಮೀಸಲಾತಿ ಅಂತ ತಗೋತಾವೆ.
ಕಂಬಾರ್
ಪಂಚಮಶಾಲಿ ಲಿಂಗಾಯತನ ಬಿಟ್ರೆ 2A ಮೀಸಲಾತಿಯನ್ನು ಎಲ್ಲ ಲಿಂಗಾಯತ ಸಮಾಜದವ್ರು ತಗೋತಾರೆ. ಉದಾಹರಣೆ ಬಲಜಿಗ, ಇಡೀ ಲಿಂಗಾಯತ ಸಮಾಜದ ಶ್ರೇಷ್ಠ ಅಂತ ಹೇಳ್ಕೊತಾರೆ ಅವ್ರು.
ಅದಕ್ಕೆ ಅವಕ್ಕೇನೋ ವರ್ಡ್ ಐತೆ ಅದು, ಅವರು ಶ್ರೇಷ್ಠ ಅನ್ಕೊಳಕ್ಕೆ ಅಂಥವ್ರು ಸದ್ಯಕ್ಕೆ 2A ಮೀಸಲಾತಿ ಅಂತ ತಗೋತಾರೆ.
ಪಡೀಜಿಗ
ಬಲೀಜ ಜನಾಂಗ ದಕ್ಷಿಣ ಕರ್ನಾಟಕದಲ್ಲಿ ಬಲೀಜ ಅಂತ ಒಂದು ಜನಾಂಗ ಐತಿ.
ಬಲೀಜಂ ಅಂತ ಬಂದ
ಆವಾಗ ಯಡಿಯೂರಪ್ಪನವ್ರು ಏನು ಮಾಡ್ರು, ಒಂದು ಆದೇಶ ಮಾಡ್ಯಾರ. ಆದೇಶ ಕಾಪಿ ನಮ್ಮ ಕಡೆ ಐತಿ. ಬಲೀಜ ಸಮಾನ ಪದ ಬಣಜಿಗ ಅಂತ ಮಾಡ್ಯಾರ. ಬಣಜಿಗರನ್ನು 2Aದಾಗ ಸೇರಿಸಲಿಲ್ಲ ಯಡಿಯೂರಪ್ಪನವರು, ಬರೀ ತಮ್ಮ ತಲೆ ಓಡಿಸಿರೋರು. ಬಲೀಜ ಸಮಾನ ಪದ ಬಣಜಿಗ ಆದೇಶ ಮಾಡಿಬಿಟ್ರು. ಉತ್ತರ ಕನ್ನಡ ಬಣಜಿಗರು 2A ತೊಳಕೈತೆ.
ಸರ್, ಈಗ ಏನು ಸರ್ಕಾರದ ಮಂತ್ರಿಗಳು ವಿರೋಧ ಮಾಡ್ತಾ ಇದಾರಲ್ಲ, ಅವ್ರಿಗೇನ್ ಸಂದೇಶ ಕೊಡ್ತೀರಿ ಅಂತ?
ಅದು ಬೇಡ, ನಾ ಆಮೇಲೆ
ಇದಕ್ಕೆ ಅದನ್ನು ಯಾವುದು ಈಗ ಕರ್ನಾಟಕದಲ್ಲಿ ಜನರು ತಿಳ್ಕೊಂಡದ ಭಾಳ ತಪ್ಪದು.
ಹೇಳಿ. ಕಂಟಿನ್ಯೂಸ್
ಯಾಕಂದ್ರೆ 100% ಅಲ್ಲಲ್ಲ ರಾಜಕಾರಣಿಗಳು, ಸಾರಿ ಅದನ್ನು ಅದನ್ನು ಒಂದು ಮಿನಿಟ್ ಅದನ್ನು ಹೇಳ್ತೇನೆ ರೀ.
ಅಲ್ಲ, ಜನರು ತಿಳ್ಕೊಂಡಿದ್ದಲ್ಲ, ಈಗ ಸರ್ಕಾರದ ಮಂತ್ರಿಗಳು ಪ್ರೆಸ್ ಮೀಟ್ ಮಾಡ್ತಾರೆ, ಸಭೆಗಳನ್ನ ಮಾಡಿ ರಾಜ್ಯದ ಜನರಿಗೆ ಅವ್ರು ಹೇಳ್ತಾ ಇದ್ದಾರೆ, ಅವರು ದ್ವಂದ್ವವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ.
ರಾಜಕಾರಣಿಗಳು, ಸಾರಿ ನಾ ಜನರಲ್ಲ, ರಾಜಕಾರಣಿಗಳು ಏನು ತಪ್ಪು ತಿಳ್ಕೊಂಡಾರಂದ್ರೆ ಈ ರಾಜ್ಯದಲ್ಲಿ ಒಕ್ಕಲಿಗರು ಮತ್ತು ವೀರಶೈವರು ಬಿಟ್ಟರೆ ಸರ್ಕಾರ ಮಾಡೋಕೆ ಆಗೋದಿಲ್ಲ ಅಂತಕ್ಕಂಥ ಕಲ್ಪನೆ ರಾಜಕಾರಣಿಯೊಳಗೆ ಐತಿ. ಆದ್ರೆ 100% ಒಂದು 100% ಜನ ಅದ 100 ಅದಾರಂದ್ರೆ ನಾವೆಲ್ಲ ಕೂಡಿ 70% ಅದೀವಿ. ದಲಿತರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು 70% ಅದೀವಿ.
ಆಯ್ತು.
ಅಹಿಂದ ಅಂದ್ರೆ ಹಿಂದುಳಿದ ವರ್ಗಗಳ ಒಕ್ಕೂಟ ಮತ್ತು ಶಿವಶಂಕರ ಒಕ್ಕೂಟ, ಆಮ್ಯಾಗ ಮುಸ್ಲಿಂ ಅಹಿಂದ.
ಅಹಿಂದ
ನಾವು ಯಾವುದೇ ಕ್ಷೇತ್ರಕ್ಕೆ ಹೋಗ್ರಿ, ಬೆಳಗಾವಿ ಜಿಲ್ಲೆ 18 ಕ್ಷೇತ್ರಕ್ಕೂ ಲೆಕ್ಕ ತೆಗೀರಿ ನೀವು.
ಏನೇನು
ಎಲ್ಲ 18 ಕ್ಷೇತ್ರದಾಗ ಹೆಚ್ಚಿರೋರು 70-80% ಇರೋರು ಇರೋದು ಜನಾಂಗನ. ಆದ್ರೆ ಅಧಿಕಾರ ಮಾಡೋರು ಯಾರು? ಕಳೆದ 70 ವರ್ಷಗಳಿಂದ ಅಧಿಕಾರ ಮಾಡೋರು ಆಲ್ಮೋಸ್ಟ್ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಬಿಟ್ರೆ ಆಲ್ಮೋಸ್ಟ್ ವೀರಶೈವ ಸಮಾಜದವ್ರು.
ಒಕ್ಕಲಿಗ ಸರ್.
ಈಗ ನೀವು ರಿಪೋರ್ಟ್ ಅಲ್ಲ ಅಲ್ಲ ಡಾಕ್ಟರ್, ಈಗ ಅಲ್ಲ ಹಂಗಾಗತೈತಿ.
ಸೊ ಅವ್ರಿಗೆ ಏನಾಗ್ಬಿಟ್ಟೈತಿ, ಒಂದು ಮಿನಿಟ್ ಈ ಒಂದು ಮಿನಿಟ್ ನೀವು
ಈಗ ನೀವೇ ಹೇಳೋದು ರಿಪೋರ್ಟ್ ಒಪ್ಪಿದ ಮೇಲೆ ಬಹಿರಂಗ ಮಾಡಬೇಕು, ಏನ್ ಬಹಿರಂಗ ಮಾಡೋಕ್ಕಿಂತ ಮೊದಲು ಒಪ್ಪಬೇಕು?
ಇಲ್ಲ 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 ಇಲ್ಲ
ಒಪ್ಪಿದ ಮ್ಯಾಗ ಬಹಿರಂಗ
ಒಪ್ಪಿದ ಮೇಲೆ ಬಹಿರಂಗ
ಇಲ್ಲ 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 ಇಲ್ಲ
ಮಾಡ್ಯಾರ.
ಮಾಡಬೇಕು.
ಇಲ್ಲ ಇಲ್ಲ ಬಹಿರಂಗ ಇಲ್ಲ,
ಈಗ ಬಹಿರಂಗ ಆಗೈತ್ರಿ. ಈಗ ಕ್ಯಾಬಿನೆಟ್,
ಆಗಿಲ್ಲ, ಆಗಿಲ್ಲ
ಆಗಿಲ್ರಿ.
ಒಂದು ಮಿನಿಟ್ ಸರ, ಕ್ಯಾಬಿನೆಟ್ ಮಿನಿಸ್ಟ್ರ್ ಕೊಟ್ಟಿದ್ದಾರೆ.
ರೀ.
ಈಗ ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ಕಾಪಿ ಕೊಡಿ, ಅದಕ್ಕಿಂತ ಮೊದಲು ಬಹಿರಂಗ ಆಗಿಕ್ಕಿಲ್ಲ. ಮಾನ್ಯ ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಾಗ ಎಲ್ಲ ಮಿನಿಸ್ಟ್ರಿಗೆ ಕೊಟ್ಟಾರದು.
ಅದನ್ನ ಹೇಳಿದ್ರು, ಅದಕ್ಕೆ ನಾವು ಕೈ ಹಾಕೋದು.
ನಾವು ಅದನ್ನೇ ಕೇಳೋದ್ರಿ.
ಲೀಕ್ ಆಗಿಲ್ಲ ರೀ, ಗೊತ್ತಾಕತಿ.
ನಾನು
ಅಲ್ಲ
ಈಗ ಮಂತ್ರಿಗಳು ಗೊತ್ತಾಗಿ, ಈಗ ಉದಾಹರಣೆ ನಮ್ಮ ಸಮಾಜ.
ಮಾತಾಡೋಕೆ ಹೋಗ್ಬೇಡ್ರಿ. ನಾ ಹೇಳ್ತೇನೆ, ನಾ ಹೇಳ್ತೇನೆ ಬಿಡ್ರಿ.
ಅಲ್ಲ ಡಾಕ್ಟ್ರೆ, ಈಗ ಮಂತ್ರಿಗಳು ತಮ್ಮ convenience
ಈಗ sir, one second,
ಒಂದ್ ಸೆಕೆಂಡ್ ಮಾತಾಡ್ತಾರೆ.
ಪ್ರಕಾರ ಲೀಕ್ ಮಾಡ್ತಾ ಇದ್ದಾರೆ.
one second.
ಈಗ ಅಲ್ಲ, ಈಗ ಲಾಂಗ್ ಡಿಸ್ಕಷನ್ ಬೇಡ.
ಇಲ್ಲ, I will conclude it and come to the.
ಇದು ಅಲ್ಲ, ಈ report ಬಹಿರಂಗ ಮಾಡಬೇಕು.